ಬಿಗ್ ಬಾಸ್ನಲ್ಲಿ ರಾಜಕೀಯ ನಡೀತಿದೆಯಾ ಅಂತ ಹೇಳಿ ಕಾರ್ತಿಕ್ ಪ್ರಶ್ನೆನೂ ಕೇಳ್ತಾನೆ. ಆಗ ಅದಕ್ಕೆ ನಡೀತಿರ್ಬೋದು ಅಂತ ಇನ್ನು ಕೆಲವರು ಹೇಳಿದಾಗ, ಆಗ ಬಿಗ್ ಬಾಸ್ನಲ್ಲಿ ರಾಜಕೀಯ ನಡೀತಾ ಇದೆ, ರಾಜಕೀಯ ಯಾರು ಮಾಡ್ತಿದ್ದಾರೆ, ಯಾರು ಗೆಲ್ಲಬೇಕು, ಯಾರು ಹಿಂಗೆ ಮಾಡಬೇಕು ಅಂತ ಯಾರು ಗೇಮ್ ಪ್ಲೇ ಮಾಡ್ತಾವ್ರೆ ಅಂದಾಗ ಸಂಗೀತ ನಾನೇ ನಾನೇ ಮಾಡ್ತಿರೋದು ಏನಿವಾಗ ಅಂತ ಹೇಳಿ ಸಂಗೀತ ಹೇಳ್ತಾಳೆ. ಈ ಮಾತನ್ನು ಕೇಳಿದಂಥ ಕಾರ್ತಿಕ್, ಅಯ್ಯೋ ಇದೇ ಮೊಟ್ಟ ಮೊದಲ ಬಾರಿಗೆ ಸಂಗೀತ ಮೇಡಮ್ ಅವ್ರು ಇಷ್ಟೊಂದು ಚೆನ್ನಾಗಿ ಒಪ್ಕೊಂತಿದ್ದಾರೆ ಅಂತ ಹೇಳಿ ಹೇಳಿದಾಗ, ಹಾಗೆ ವರ್ಸ್ಟಾಗಿ ಬ್ಯಾಡಾಗಿ ರಾಜಕೀಯ ಮಾಡ್ತಿರೋದು ಯಾರು ಅಂತ ಸಂಗೀತಕ್ಕೆ ಕೇಳಿದಾಗ ವಿನಯ್ ಮಾಡ್ತಿರೋದು ನಾನೇನಲ್ಲ ಅಂತ ಹೇಳಿ ವಿನಯ್ ಮೇಲೆ ತಿರುಗಿಸಿ ಹೇಳ್ತಾಳೆ ಸಂಗೀತ. ಈಗ ತಾನೇ ನೀನೇ ಹೇಳ್ದೆ ರಾಜಕೀಯ ಮಾಡ್ತಿರೋದು ನಾನೇ ಅಂತ, ಮತ್ತೆ ಬ್ಯಾಡ್ ಪಾಲಿಟಿಕ್ಸ್ ಯಾರು ಮಾಡ್ತಾವ್ರೆ ಅಂದರೆ ವಿನಯ್ ಮೇಲೆ ಹೇಳ್ತೀಯಾ, ನೀನೇನು ಮಾಡ್ತಿದ್ಯಾ ಅಷ್ಟನ್ನು ಮಾತ್ರ ನೀನು ಇಲ್ಲಿ ಹೇಳ್ಬೋದು ಅಂತ ಹೇಳಿ ಕಾರ್ತಿಕ್ ಹೇಳಿದಾಗ, ಇನ್ನೊಂದು ಕಡೆ ಸಂಗೀತ ಹೋಗಿ ಪ್ರತಾಪ್ನ ಬೆಡ್ ಮೇಲೆ ಕೂತ್ಕೊಂಡು ಪ್ರತಾಪ್ಗೆ ಹೇಳ್ತಿದ್ದಾಳೆ. ಇವಾಗ ಕಾರ್ತಿಕ್ ವಿನಯ್ ಕಡೆ ತಿರುಗಿದ್ದಾನೆ, ವಿನಯ್ಗೆ ಬಕೆಟ್ ಆಗಿದ್ದಾನೆ, ವಿನಯ್ ಪರವಾಗಿ ನಿಂತಿದ್ದಾನೆ ಬಡ್ಡಿ ಮಗ, ನಮಗೆ ಈಗ ಕೈ ಕೊಡ್ತಿದ್ದಾನೆ ಅಂತ ಅನಿಸುತ್ತೆ ಅಂದಾಗ, ಏನಪ್ಪ ನನಗೇನೋ ಅದ್ರ ಬಗ್ಗೆ ಗೊತ್ತಿಲ್ಲ, ನಿಂದು ಅವ್ರದ್ದು ಫ್ರೆಂಡ್ಶಿಪ್ ಅಲ್ವಾ, ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತೇಳಿ ಪ್ರತಾಪ್ ನ್ಯೂಟ್ಲ್ ಆಗ್ತಿದ್ದಾನೆ. ಸಂಗೀತಕ್ಕೆ ತಲೆ ಕೆಟ್ಟೋಗ್ತದೆ, ಅಯ್ಯೋ ಕಾರ್ತಿಕ್ ನನ್ನ ಇದನ್ನು ಬಿಟ್ಬಿಟ್ಟು ಹೋಗಿ ವಿನಯ್ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾನಲ್ಲ ಅಂತ.